ಮಕ್ಕಳೇ, ಅಭ್ಯಾಸ ಎರಡು ಬಿಂದು ಮೂರು ಫಸ್ಟ್ ಮೇನ್. ಈ ಕೆಳಗಿನ ಯಾವ ಬಹುಪದೋಕ್ತಿಯು ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವನ್ನಾಗಿ ಹೊಂದಿದೆ ಎಂಬುದನ್ನು ನಿರ್ಧರಿಸಿ. ಇಲ್ಲಿ ನಾಲ್ಕು ಇಕ್ವೇಶನ್ ಕೊಟ್ಟಿದ್ದಾರೆ. ಮೊದಲನೇದು x cube plus x square plus x plus ಒಂದು. ಇದನ್ನು ಕೊಟ್ಟಿದ್ದ ಅರ್ಥ ಏನಂದ್ರೆ, ನೀವೇನ್ ಮಾಡಬೇಕು, x is equal to x, ಇದನ್ನ x plus one is equal to zero ಅಂತ ಬರ್ಕೊಳ್ಳಿ. X is equal to plus ಒಂದು ಇದು ಆಚೆ ಹೋಗುವಾಗ ಏನಾಗುತ್ತೆ, ಮೈನಸ್ ಒಂದಾಗುತ್ತೆ. ಈಗ ಎಕ್ಸ್ ಬೆಲೆ ಎಷ್ಟಂತ ಹಾಕ್ಬೇಕು ನಾವು, ಮೈನಸ್ ಒಂದು ಕ್ಯೂಬ್ ಪ್ಲಸ್ ಮೈನಸ್ ಒಂದು ಸ್ಕ್ವಯರ್ ಪ್ಲಸ್ ಮೈನಸ್ ಒಂದು ಪ್ಲಸ್ ಒಂದು. ಈಗ ಮೈನಸ್ ಒಂದರ ಘಾತ ಮೂರು, ಮೂರು ಅಂತ ಹೇಳೋದು ಬೆಸ ಸಂಖ್ಯೆ ಅಲ್ವಾ, ಆಡ್ ನಂಬರ್. ಆಗ ಆನ್ಸರ್ ಅಲ್ಲಿ ಮೈನಸ್ ಒಂದೇ ಬರುತ್ತೆ, ಬೆಸ ಸಂಖ್ಯೆ ಇದ್ದಾಗ ಮೈನಸ್ ಚಿಹ್ನೆನೇ ಬರುತ್ತೆ. ಪ್ಲಸ್ ಇಲ್ಲಿ ಸಮ ಸಂಖ್ಯೆ, ಆಗ ಇಲ್ಲಿ ಪ್ಲಸ್ ಒನ್ ಬರುತ್ತೆ. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಒಂದು ಪ್ಲಸ್ ಒಂದು. ಈಗ ನೋಡಿ, ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್, ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್. ಆನ್ಸರ್ ಎಷ್ಟು ಬರ್ತದೆ ಮಕ್ಕಳೇ, ಸೊನ್ನೆ ಬರ್ತದೆ. ಆಗ ಮೇಲೆ ಕೇಳಿದು ಯಾವ ಬಹುಪದೋಕ್ತಿಯು ಎಕ್ಸ್ ಪ್ಲಸ್, ಆಗ ಮೊದಲನೇದು ಇದನ್ನು ಅಪವರ್ತನವಾಗಿ ಹೊಂದಿದೆ, ಎಕ್ಸ್ ಪ್ಲಸ್ ಒನ್ ಅನ್ನು ಅಪವರ್ತನವಾಗಿ ಹೊಂದಿದೆ ಅಂತಾಯ್ತು. ಈಗ ಎರಡನೇದು ಅಪವರ್ತನವಾಗಿ ಹೊಂದಿದ್ಯಾ ಅಂತ ನೋಡಬೇಕು. ಅದಕ್ಕೆ ಎರಡನೇ ಇಕ್ವೇಶನ್ ಅನ್ನ ಬರ್ಕೊಳ್ಳೋಣ. ಈಗ ಬರ್ಕೊಳ್ ಫಸ್ಟ್ ಬರ್ಕೊಳ್ಳಿ, ಎಕ್ಸ್ ಪ್ಲ ಯಾವ ಬೀಜೋಕ್ತಿ ಇದೆ ಫುಲ್ ಬರ್ದು, ಫುಲ್ ಸೆಂಟೆನ್ಸ್ ಬರ್ದು, x cube plus x square plus x plus ಒಂದು ಎಕ್ಸ್ ಮೈ ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವನ್ನಾಗಿ ಹೊಂದಿದೆ ಅಂತ. ಈ ಬಹುಪದೋಕ್ತಿ ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಪಡೆದಿದೆ ಅಂತ ಎಂಡಿಂಗ್ ಬರಿಬೇಕು. ಈಗ ಸೆಕೆಂಡ್ ಒನ್ ಸೆಕೆಂಡ್ ಒನ್ ಬರ್ತದ ನೋಡೋಣ. ಎಕ್ಸ್ ಘಾತ ನಾಲ್ಕು plus x cube plus x square plus x plus ಒಂದು. ಇಲ್ಲಿ ಘಾತ ನಾಲ್ಕು, ಮೂರು, ಎರಡು, ಒಂದು. ಈಗ ಏನ್ ಹಾಕ್ಬೇಕು ನಾನು ಎಕ್ಸ್ ಇದ್ದ ಪ್ಲೇಸಲ್ಲಿ, ಮೈನಸ್ ಒಂದರ ಘಾತ ನಾಲ್ಕು ಪ್ಲಸ್ ಮೈನಸ್ ಒಂದರ ಘಾತ ಮೂರು ಪ್ಲಸ್ ಮೈನಸ್ ಒಂದರ ಘಾತ ಎರಡು ಪ್ಲಸ್ ಮೈನಸ್ ಒಂದು ಪ್ಲಸ್ ಒಂದು. ಎಲ್ಲ ಪ್ಲೇಸಲ್ಲೂ ಮೈನಸ್ ಒಂದು ಹಾಕೊಂಡು ಬರೋದು. ಈಗ ಘಾತ ನಾಲ್ಕು ಅಂತ ಹೇಳಿದ್ರೆ ಸಮ ಸಂಖ್ಯೆ, ಉತ್ತರದಲ್ಲಿ ಪ್ಲಸ್ ಚಿಹ್ನೆ. ಇಲ್ಲಿ ಘಾತ ಮೂರು ಬೆಸ ಸಂಖ್ಯೆ, ಉತ್ತರದಲ್ಲಿ ಮೈನಸ್ ಒಂದು, ಇಲ್ಲಿ ಪ್ಲಸ್ ಒಂದು. ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಪ್ಲಸ್ ಒಂದು. ಈಗ ಇದನ್ನೊಂದು ಸ್ವಲ್ಪ ನಾವು ಬ್ರ್ಯಾಕೆಟ್ ಹಾಕೊಳ್ಳೋಣ, ಕನ್ಫ್ಯೂಸ್ ಆಗೋದು ಬೇಡ. ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಪ್ಲಸ್ ಒಂದು ಮೈನಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗುತ್ತೆ, ಪ್ಲಸ್ ಒಂದು ಮೈನಸ್ ಒಂದು ಕ್ಯಾನ್ಸಲ್ ಆಗುತ್ತೆ, ಒಂದು. ಹಾಗಾದ್ರೆ ಇದು ಇದರ ಅಪವರ್ತನ ಎಕ್ಸ್ ಪ್ಲಸ್ ಒಂದು ಈ ಬಹುಪದೋಕ್ತಿಯ ಅಪವರ್ತನವಾಗಿಲ್ಲ. ಮೊದಲನೇದಾಗಿತ್ತು ಝೀರೋ ಬರ್ಬೇಕು, ನಮ್ಗೆ ಝೀರೋ ಬಂದ್ರೆ ಅದು ಅಪವರ್ತನ ಆಗಿರ್ತದೆ ಅಂತ ಅರ್ಥ. ಆಗ ಎರಡನೇದಾಗಿಲ್ಲ ಮಕ್ಕಳೇ, ಬರ್ಕೊಳ್ಳಿ. ಎಕ್ಸ್ ಘಾತ ನಾಲ್ಕು x cube plus x square plus x plus ಒಂದರ ಒಂದು ಬಹುಪದೋಕ್ತಿಯು ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವನ್ನಾಗಿ ಹೊಂದಿಲ್ಲ ಅಂತ ಬರೀರಿ. ನೆಕ್ಸ್ಟ್ ನೋಡೋಣ, ಮೂರನೇದು ಆಗುತ್ತಾ ಅಂತ ನೋಡೋಣ. ಎಕ್ಸ್ ಘಾತ ನಾಲ್ಕು ಪ್ಲಸ್ ಮೂರು x square sorry x cube plus ಮೂರು x square plus x plus ಒಂದು ಹಾಕಿ ಸೇಮ್ ಇದೇ ಥರ ಇದು ಬರ್ಕೊಂಡಿದ್ದೀರಾ. ಈಗ ಮೈನಸ್ ಒಂದರ ಘಾತ ನಾಲ್ಕು ಪ್ಲಸ್ ಮೂರು ಇಂಟು ಮೈನಸ್ ಒಂದರ ಘಾತ ಮೂರು ಪ್ಲಸ್ ಮೂರು ಇಂಟು ಮೈನಸ್ ಒಂದರ ಘಾತ ಎರಡು ಪ್ಲಸ್ ಮೈನಸ್ ಒಂದು ಪ್ಲಸ್ ಒಂದು. ಅರ್ಥ ಆಯ್ತಲ್ವಾ? ಈಗ ಏನು ಮಾಡ್ತೀವಿ, ಇಲ್ಲಿ ಘಾತ ನಾಲ್ಕಿರೋದ್ರಿಂದ ನಾನು ಪ್ಲಸ್ ಒಂದು ಬರಿತೀನಿ. ಇಲ್ಲಿ ಪ್ಲಸ್ ಮೂರು, ಇಲ್ಲಿ ಏನಾಗುತ್ತೆ ಮೈನಸ್ ಒಂದಾಗುತ್ತೆ ಅಲ್ವಾ? ಘಾತ ಮೂರಿದೆ, ಬೆಸ ಸಂಖ್ಯೆ ಅಂತ ಹೇಳಿದ ತಕ್ಷಣ ಇಲ್ಲಿ ಗುಣಿಸಿದಾಗ ನಮಗೆ ಮೈನಸ್ ಒಂದೇ ಬರುತ್ತೆ. ಪ್ಲಸ್ ಮೂರು ಇಂಟು ಏನಾಗುತ್ತೆ, ಇಲ್ಲಿ ಘಾತ ಎರಡಿದೆ, ಸಮ ಸಂಖ್ಯೆ, ಆಗ ಆನ್ಸರ್ಲಿ ಪ್ಲಸ್ ಒನ್ ಬರ್ತದೆ. Plus into minus minus one plus one. ಇಲ್ಲಿ one minus into plus minus ಮೂರು, ಇಲ್ಲಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಮೂರು, ಮೈನಸ್ ಒಂದು ಪ್ಲಸ್ ಒಂದು. ಇದು ಕ್ಯಾನ್ಸಲ್ ಆಗ್ತದೆ ಮಕ್ಕಳೇ. ಇದು ಮೈನಸ್ ಒಂದು ಪ್ಲಸ್ ಒಂದು ಕ್ಯಾನ್ಸಲ್ ಆಗುತ್ತೆ, ಇದೊಂದು ಬಾಕಿ ಉಳ್ಕೊಳುತ್ತೆ, ಒಂದು ಬಾಕಿ ಉಳ್ಕೊಳ್ಳುತ್ತೆ. ಆಗ ಇದು ಸಹ ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಹೊಂದಿಲ್ಲ. ಲಾಸ್ಟ್ ಒನ್ ನೋಡೋಣ ಆಗುತ್ತಾ ಅಂತ. ಲಾಸ್ಟ್ ಒನ್ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ಬರಲ್ಲ ಅಂತ. ನೋಡೋಣ ಅಂತ ನಾವು ಮಾಡ್ಬೇಕಲ್ವಾ. ಎಕ್ಸ್ ಘಾತ ಮೂರು ಮೈನಸ್ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಪ್ಲಸ್ ರೂಟ್ ಎರಡು ಇಂಟು ಎಕ್ಸ್ ಪ್ಲಸ್ ರೂಟ್ ಎರಡು. ಈಗ ಪುನಃ ಎಕ್ಸ್ ಜಾಗದಲ್ಲಿ ಮೈನಸ್ ಒಂದರ ಘಾತ ಮೂರು ಮೈನಸ್ ಮೈನಸ್ ಒಂದರ ಘಾತ ಎರಡು ಮೈನಸ್ ಎರಡು ಪ್ಲಸ್ ರೂಟ್ ಎರಡು ಮೈನಸ್ ಒಂದು, ಎಕ್ಸ್ ಅಂದರೆ ಮೈನಸ್ ಒಂದು ಪ್ಲಸ್ ರೂಟ್ ಎರಡು. ಮೈನಸ್ ಒಂದರ ಘಾತ ಮೂರು, ಮೂರು ಅಂತ ಹೇಳೋದು ಬೆಸ ಸಂಖ್ಯೆ, ಆಗ ಆನ್ಸರ್ಲಿ ಮೈನಸ್ ಬರ್ತದೆ, ಮೈನಸ್ ಇಲ್ಲಿ ಪ್ಲಸ್ ಬರ್ತದೆ. ಯಾಕೆ ನಾನು ಪುನಃ ಬ್ರ್ಯಾಕೆಟ್ ಹಾಕ್ತಿದ್ದೀನಿ ಅಂದರೆ ಇಲ್ಲಿ ಮೈನಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ ಬ್ರ್ಯಾಕೆಟ್ ಹಾಕೊಳ್ತಿದ್ದೀನಿ. ಈಗ ಮೈನಸ್ ಇಂಟು ಈ ಮೈನಸನ್ನು ಇಲ್ಲಿ ಈ ಮೈನಸನ್ನು ಇಲ್ಲಿ ಬರಿತಾ ಇದ್ದೀನಿ. ಈಗ ಈ ಮೈನಸ್ ಒಂದನ್ನು ಇದರಿಂದ ಗುಣಿಸ್ತಾ ಇದ್ದೀನಿ. ಮೈನಸ್ ಒಂದು ಇಂಟು ಎರಡು, ಒಂದೆರಡ್ಲಿ ಎರಡು, ಎಂತ ಎರಡು, ಮೈನಸ್ ಎರಡು. ಓಕೆ, ಮೈನಸ್ ಎರಡು minus into plus minus root ಎರಡು ಪ್ಲಸ್ ರೂಟ್ ಎರಡು, ಇದನ್ನು ಹಾಗೆ ಬರೆದೆ. ಈಗ ಮೈನಸ್ ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು ಮೈನಸ್, ಈಗ ಮೈನಸ್ ಇಂದ ಮಲ್ಟಿಪ್ಲೈ ಮಾಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು, minus into minus plus root ಎರಡು ಪ್ಲಸ್ ರೂಟ್ ಎರಡು. ಈಗ ಇದು ಮೈನಸ್ ಎರಡು ಬರ್ತದೆ, ಎರಡು ಸೇಮ್ ಚಿಹ್ನೆ ಇರೋದ್ರಿಂದ ಮೈನಸ್ ಅಂತ ಹಾಕ್ತೀನಿ, ಕೂಡಿಸ್ಬೇಕು, ಒಂದು ಒಂದು ಎರಡು, ಪ್ಲಸ್ ಎರಡು ಪ್ಲಸ್ ರೂಟ್ ಎರಡು ರೂಟ್ ಎರಡು ಎಷ್ಟಾಗುತ್ತೆ? ಎರಡು ರೂಟ್ ಎರಡು ಆಗುತ್ತೆ. ಪ್ಲಸ್ ಎರಡು ಮೈನಸ್ ಎರಡು ಕ್ಯಾನ್ಸಲ್ ಆಗುತ್ತೆ. ಆನ್ಸರ್ ಬಂದು ಟೂ ರೂಟ್ ಟೂ ಬರುತ್ತೆ ಅಲ್ವಾ ಮಕ್ಕಳೇ? ಆಗ ಈ ಟೂ ರೂಟ್ ಟೂ ಬಂದಾಗ ಇದು ಏನಲ್ಲ, ಸೊನ್ನೆ ಬಂದಿಲ್ಲ. ಆದ್ದರಿಂದ ಈ ಸಮೀಕರಣವೂ ಸಹ ಏನಾಗಿಲ್ಲ, ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಹೊಂದಿಲ್ಲ. ಆಗ ಬೇರೆ ಇದರಲ್ಲಿ ಫಸ್ಟ್ ಮೇನಲ್ಲಿ ಮೊದಲನೇ ಪ್ರಶ್ನೆ ಮಾತ್ರ ಎಕ್ಸ್ ಪ್ಲಸ್ ಒಂದನ್ನು ಅಪವರ್ತನವಾಗಿ ಹೊಂದಿದೆ. ಅಪವರ್ತನವಾಗಿ ಹೊಂದಿದೆ ಅಂತ ಹೇಳಿದ್ರೆ ಅರ್ಥ ಏನು? ಎಕ್ಸ್ ಬೆಲೆಯನ್ನು ಹಾಕಿದಾಗ ಉತ್ತರ ಎಷ್ಟು ಬರ್ತದೆ? ಸೊನ್ನೆ ಬರ್ತದೆ. ಇಂಪಾರ್ಟೆಂಟ್ ಯೋಚನೆ ಇಟ್ಕೊಳ್ಬೇಕಾಗಿದ್ದು ಎಕ್ಸ್ ಪ್ಲಸ್ ಒಂದು ಅಂತ ಕೊಟ್ಟಿದ್ದಾರೆ, ಈಕ್ವಲ್ ಟು ಸೊನ್ನೆ ಮಾಡಿ ಎಕ್ಸ್ ಬೆಲೆ ಕಂಡಿಟ್ಕೊಳ್ಳೋದು, x is equal to minus ಒಂದು ಅಂತ ಕಂಡಿಟ್ಕೊಳ್ಳೋದು. ಆ ಮೈನಸ್ ಒಂದನ್ನೇ ಸಮೀಕರಣದಲ್ಲಿ ಹಾಕೋದು. ಓಕೆ ಮಕ್ಕಳು, ಎರಡನೇ ಮೇನು, ಕೆಳಗಿನ ಪ್ರತಿಯೊಂದರಲ್ಲಿಯೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ? G of X P of ಎಕ್ಸ್ನ ಕೊಟ್ಟಿದ್ದಾರೆ, ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ, ಜಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ. ಅಪವರ್ತನವಾಗಿದೆಯೇ ಎಂದು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ ನಿರ್ಧರಿಸಿ ಅಂತ ಕೇಳಿದ್ದಾರೆ. ನಮಗೆ ಗೊತ್ತಿದೆ, ಏನ್ ಕನ್ಫ್ಯೂಸ್ ಮಾಡ್ಕೊಳ್ಳಂಗಿಲ್ಲ. ಪ್ರಶ್ನೆ ಕೊಟ್ಟಿದ್ದಾರೆ, ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಹಾಕಿದಾಗ ಆನ್ಸರ್ ಏನ್ ಬರಬೇಕು? ಝೀರೋ ಬಂದ್ರೆ ಅದು ಅಪವರ್ತನ ಆಗಿದೆ ಅಂತ ಅರ್ಥ. ಓಕೆ, ಕ್ವಶನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾವಾಗ್ಲೂ ಕ್ವಶನ್ ಅನ್ನ ಫಸ್ಟ್ ಕಲಿಬೇಕು. ಉತ್ತರ ಗೊತ್ತಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲದ್ರೆ ಏನ್ ಮಾಡ್ಬೇಕು ಅಂತ ಅಯ್ಯೋ ಮನೆಗೆ ಬಂದ್ಮೇಲೆ ನೀವು ಅಯ್ಯೋ ನಾನು ಹಿಂಗ್ ಮಾಡ್ಬೇಕಿತ್ತ, ನಂಗೆ ಗೊತ್ತಿತ್ತಿದು ಅಂತ ಹಾಗಾಗ್ಬಾರ್ದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಕ್ವಶನ್ ಲೆಕ್ಕ ಮಾಡೋದಕ್ಕಿಂತ ಮೊದಲು ಕ್ವಶನ್ನು ಸ್ವಲ್ಪ ಸರಿಯಾಗಿ ಕೇಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಅಪವರ್ತನವಾಗಿದೆ ಅಂತ ಕೇಳಿದರೆ ಮೊದಲನೇ ಪ್ರಶ್ನೆ ಸೆಕೆಂಡ್ ಮೇನಲ್ಲಿ P of x is equal to ಎರಡು x cube plus x square minus ಎರಡು ಎಕ್ಸ್ ಮೈನಸ್ ಒಂದು. ಜಿ ಆಫ್ ಎಕ್ಸ್ ಎಷ್ಟು ಕೊಟ್ಟಿದ್ದಾರೆ? G of x is equal to x plus ಒಂದು. ಈಗ ಏನ್ ಮಾಡಬೇಕು? ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ. ಆಗ ಎಕ್ಸ್ is equal to ಎಷ್ಟು ಬರ್ತದೆ? ಮೈನಸ್ ಒಂದು ಬರ್ತದೆ. ಆಗ ನಾವು ಈ ವ್ಯಾಲ್ಯೂಗೆ ಮೈನಸ್ ಒಂದನ್ನು ಹಾಕಬೇಕು. ಆನ್ಸರ್ ಝೀರೋ ಬಂದ್ರೆ ಏನಂತ ಬರಿತೀವಿ ನಾವು? ಇದು ಅಪವರ್ತನವಾಗಿದೆ ಅಂತ ಬರಿತೀವಿ. ಯಾವ್ದ್ರದ್ದು? ಇದರ ಅಪವರ್ತನ ಇದು ಅಂತ. ಓಕೆ, ಇದರ ಅಪವರ್ತನ ಎಕ್ಸ್ ಪ್ಲಸ್ ಒಂದು ಅಂತ ಬರಿತೀವಿ. ಓಕೆ, ಈಗ ಎರಡು ಎಕ್ಸ್ ಇದ್ದ ಜಾಗಕ್ಕೆ ಮೈನಸ್ ಒಂದರ ಘಾತ ಮೂರು ಪ್ಲಸ್ ಮೈನಸ್ ಒಂದರ ಘಾತ ಎರಡು ಮೈನಸ್ ಎರಡು ಇಂಟು ಮೈನಸ್ ಒಂದು ಮೈನಸ್ ಒಂದು. ನೋಡಿ ಮಕ್ಕಳೇ, ಎರಡು ಇಂಟು ಮೈನಸ್ ಒಂದರ ಘಾತ ಮೂರು, ಘಾತ ಸಂಖ್ಯೆ ಬೆಸ ಸಂಖ್ಯೆ ಆಗಿರೋದ್ರಿಂದ ಆನ್ಸರ್ ಏನ್ ಬರ್ತದೆ? ಮೈನಸ್ಸೇ ಸೈನ್ ಬರ್ತದೆ, ಮೈನಸ್ ಒಂದು. ಇಲ್ಲಿ ಪ್ಲಸ್ ಹಾಕಿ ಇದು ಪ್ಲಸ್ ಒಂದು ಬರುತ್ತೆ.
ಘಾತ ಸಂಖ್ಯೆ ಎರಡಿದೆ, ಆಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಇಲ್ಲಿ ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್ ಎರಡು ಮೈನಸ್ ಒಂದು. ಈಗ ಮೈನಸ್ ಮಲ್ಟಿಪ್ಲೈ ಗುಣಿಸ್ಬೇಕು. ಮೈನಸ್ ಇಂಟು ಪ್ಲಸ್ ಮೈನಸ್, ಏನಿಲ್ಲ ಅಂತ ಹೇಳಿದ್ರೆ ಪ್ಲಸ್ ಅಂತ ಅರ್ಥ. ಆಗ ಮೈನಸ್ ಎರಡು, ಇಲ್ಲಿ ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಒಂದು, ಪ್ಲಸ್ ಎರಡು ಮೈನಸ್ ಒಂದು, ಪ್ಲಸ್ ಎರಡು ಮೈನಸ್ ಎರಡು ಕ್ಯಾನ್ಸಲ್ ಆಗುತ್ತೆ. ಒಂದು ಮೈನಸ್ ಇದೆ, ಒಂದು ಪ್ಲಸ್ ಇದೆ. ಇಲ್ಲೂ ಅಷ್ಟೇ ಪ್ಲಸ್ ಒಂದು ಮೈನಸ್ ಒಂದು, ಆನ್ಸರ್ ಬಂದು ಝೀರೋ ಬರ್ತದೆ. ಆಗ ಮೊದಲನೇದಕ್ಕೆ ಎಕ್ಸ್ ಪ್ಲಸ್ ಒಂದು ಅಂತ ಹೇಳೋದು ಪಿ ಆಫ್ ಎಕ್ಸ್ನ ಅಪವರ್ತನ ಆಗಿದೆ ಅಂತ ಅರ್ಥ. ಓಕೆ ಮಕ್ಕಳೇ, next one P of x is equal to, ಅಲ್ಲಿ ಏನಾಗಿದೆ ಎರಡನೇ ಕ್ವಶನ್ಲಿ, P of x is equal to x cube plus three x square plus three x plus one. G of x ಬಂದು ಎಕ್ಸ್ ಪ್ಲಸ್ ಟು ಅಂತ ಕೊಟ್ಟಿದ್ದಾರೆ. ಏನ್ ಮಾಡಬೇಕು? X plus two is equal to zero, x is equal to minus two ಬರ್ತದೆ. ಪ್ಲಸ್ ಟು ಇದ್ದಿದ್ದು ಆಚೆ ಹೋದಾಗ ಏನಾಗುತ್ತೆ? Minus two. ಈ ಮೈನಸ್ ಟು ಅನ್ನ ಎಲ್ಲಿಗೆ ಹಾಕ್ಬೇಕು ನಾವು? ಈ ಸಮೀಕರಣಕ್ಕೆ ಹಾಕ್ಬೇಕು. ಎಕ್ಸ್ ಇದ್ದ ಜಾಗದಲ್ಲಿ ಏನ್ ಬರಿತೀರಾ? ಮೈನಸ್ ಎರಡು ಅಂತ ಬರಿತೀರಾ. ಏನಿದೆ ಘಾತ? ಮೂರು. ಆಮೇಲೆ ಪ್ಲಸ್ ಮೂರು ಇಂಟು ಮೈನಸ್ ಎರಡು ಘಾತ ಎಷ್ಟು? ಎರಡು. ಪ್ಲಸ್, ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಮೂರು ಇಂಟು ಮೈನಸ್ ಎರಡು ಪ್ಲಸ್ ಒಂದು. ಈಗ ನೋಡಿ, ಮೈನಸ್ ಬಂದಾಗ ಘಾತ ಸಂಖ್ಯೆ ನೋಡ್ಕೊಳ್ಬೇಕು. ಅಲ್ಲಿ ಬೆಸ ಸಂಖ್ಯೆ ಇರೋದ್ರಿಂದ ಆನ್ಸರ್ ಮೈನಸ್ ಬರ್ತದೆ. ಎರಡನ್ನ ಮೂರು ಸಲ ಗುಣಿಸ್ಬೇಕು. ಎರಡರ ಘಾತ ಮೂರು ಅಂದ್ರೆ ಏನ್ ಮಾಡ್ತೀರಾ? ಎರಡನ್ನ ಮೂರು ಸಲ, ಎರಡೆರಡ್ಲಿ ನಾಲ್ಕು, ನಾಲ್ಕು ಎರಡ್ಲಿ ಎಂಟು. ಆಗ ಆನ್ಸರ್ ಮೈನಸ್ ಎಂಟು ಪ್ಲಸ್ ಮೂರು ಇಂಟು ಇಲ್ಲಿ ಮೈನಸ್ ಎರಡರ ಘಾತ, ಇಲ್ಲಿ ಆನ್ಸರ್ ಪ್ಲಸ್ ಬರ್ತದೆ. ಎರಡನ್ನ ಎಷ್ಟು ಸಲ ಗುಣಿಸ್ಬೇಕು? ಇಲ್ಲಿ ಎರಡರ ಘಾತ ಎರಡು ಅಂದ್ರೆ ಎರಡು ಸಲ. ಎರಡೆರಡ್ಲಿ ಎಷ್ಟು ಬರ್ತದೆ? ನಾಲ್ಕು. ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಮೂರೆರಡ್ಲಿ ಆರು ಪ್ಲಸ್ ಒಂದು. ಇಲ್ಲಿ ಮೈನಸ್ ಎಂಟು ಪ್ಲಸ್ ನಾಲ್ಕು ಮೂರ್ಲಿ ಹನ್ನೆರಡು ಮೈನಸ್ ಆರು ಪ್ಲಸ್ ಒಂದು. ಈಗ ಎಂಟು ಕೂಡಿಸ್ಕೊಳ್ಳಿ ಇದನ್ನು, ಎಂಟು ಮತ್ತು ಆರನ್ನು ಕೂಡಿಸ್ಕೊಳ್ಳಿ. ಹನ್ನೆರಡು ಹದಿನಾಲ್ಕು ಬರ್ತದೆ, ಮೈನಸ್ ಹದಿನಾಲ್ಕು, ಇದು ಬಂದು ಪ್ಲಸ್ ಹದಿಮೂರು ಬರ್ತದೆ. ಆನ್ಸರ್ ಬಂದು ಮೈನಸ್ ಒಂದು ಬರ್ತದೆ. ಆಗ ಎಕ್ಸ್ ಪ್ಲಸ್ ಎರಡು ಅಂತ ಹೇಳೋದು ಎಕ್ಸ್ ಮೊದ ಎಕ್ಸ್ ಕ್ಯೂಬ್ ಪ್ಲಸ್ ಮೂರು ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದರ ಅಪವರ್ತನವಾಗಿಲ್ಲ ಅಂತ ಬರಿತೀರ. ಸೆಕೆಂಡ್ ಒನ್ಗೆ ಆನ್ಸರ್ ಝೀರೋ ಬಂದಿಲ್ಲ, ಝೀರೋ ಬಂದಿದ್ರೆ ಅಪವರ್ತನವಾಗಿದೆ ಅಂತ ಬರೀತಿದ್ರು. ಓಕೆ, ಮೂರನೇ ಪ್ರಶ್ನೆ ಮಕ್ಕಳೇ, P of x is equal to x cube minus four x square plus x plus six. ಅದನ್ನು ಜಿ ಆಫ್ ಎಕ್ಸ್ ಕೊಡಿದರೆ ಎಕ್ಸ್ ಮೈನಸ್ ಮೂರು, ನಮ್ಗೆ ಗೊತ್ತಿದೆ ಎಕ್ಸ್ ಮೈನಸ್ ಮೂರು ಈಕ್ವಲ್ ಟು ಸೊನ್ನೆ, ಎಕ್ಸ್ is equal to ಮೂರು. ಹಚ್ಚಿ ಈಗ ಮೂರು ಪ್ಲಸ್ ಇದು ಆಯಿತಾ, ಮೂರರ ಘಾತ ಮೂರು ಮೈನಸ್ ನಾಲ್ಕು ಇಂಟು ಮೂರರ ಘಾತ ಎರಡು ಪ್ಲಸ್ ಮೂರು ಪ್ಲಸ್ ಆರು.
ಮೂರನ್ನ ಮೂರು ಸಲ ಗುಣಿಸ್ಬೇಕು, ಅರ್ಥ ಆಯ್ತಲ್ಲ? ಮೂರು ಸಲ ಗುಣಿಸಿದಾಗ ಮೂರು ಮೂರ್ಲೆ ಒಂಬತ್ತು, ತಪ್ಪಾಗೋದಿಲ್ಲ. ಮೂರು ಮೂರ್ಲೆ ಒಂಬತ್ತು ಆರು ಬರೀತೀರಾ ನೋಡ್ಕೊಳ್ಳಿ. ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಇದನ್ನು ಇಪ್ಪತ್ತೇಳು ಅಂತ ಬರೀರಿ. ಮೈನಸ್ ನಾಲ್ಕು ಇಂಟು ಮೂರರ ಘಾತ ಎರಡು ಅಂದರೆ ಮೂರು ಮೂರ್ಲೆ ಎಷ್ಟು? ಒಂಬತ್ತು, ಪ್ಲಸ್ ಮೂರು ಪ್ಲಸ್ ಆರು. ಈಗ ಇಪ್ಪತ್ತೇಳು ಮೈನಸ್ ನಾಲ್ಕೊಂಬೋ ಮೂವತ್ತಾರು ಪ್ಲಸ್ ಮೂರು ಪ್ಲಸ್ ಆರು. ನೋಡಿ ಮಕ್ಕಳು, ಇಪ್ಪತ್ತೇಳು ಮೂರು ಆರು ಪ್ಲಸ್ ಚಿಹ್ನೆ ಇರೋದನ್ನ ಫಸ್ಟ್ ಗುಣಿಸ್ಕೊಳ್ಳಿ. ನಮ್ಗೇನು ಬಂತು? ಮೂವತ್ತು, ಮೂವತ್ತಾರು ಮೈನಸ್ ಮೂವತ್ತಾರು, ಆನ್ಸರ್ ಎಷ್ಟು ಬಂತು? ಝೀರೋ ಬಂತು. ಆದ್ದರಿಂದ ಇದು G of x x minus ಮೂರು ಅಂತ ಹೇಳುವಂಥದ್ದು ಯಾವುದರ ಅಪವರ್ತನವಾಗಿದೆ? ಪಿ ಆಫ್ ಎಕ್ಸ್, ಅದು ಯಾವುದು? X cube minus four x square plus x plus ಆರರ ಅಪವರ್ತನವಾಗಿದೆ ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿ ಇದೆ. Next third main, P of ಎಕ್ಸ್ನ ಅಪವರ್ತನ, ಎಕ್ಸ್ ಅಪವರ್ತನ ಕೊಟ್ಬಿಟ್ಟಿದ್ದಾರೆ ಯಾವುದಂತೆ? ಎಕ್ಸ್ ಮೈನಸ್ ಒಂದು ಆಗಿದ್ದರೆ ಕೆಯ ಬೆಲೆಯನ್ನು ಈ ಕೆಳಗಿನ ಪ್ರತಿಯೊಂದರಲ್ಲೂ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಓಕೆ ಮಕ್ಕಳೇ, ಇಲ್ಲಿ ಎಕ್ಸ್ ಮೈನಸ್ ಒಂದು ಅಪವರ್ತನ ಅಂತ ಕೊಟ್ಬಿಟ್ಟಿದ್ದಾರೆ. P of x x square plus x plus k. ಈಗ ಕಂಡುಹಿಡಿಬೇಕಾಗಿದ್ದು ಕೆ ಬೆಲೆ. ನಾನು ಇದನ್ನು ಏನು ಮಾಡಬೇಕು? ಎಕ್ಸ್ ಮೈನಸ್ ಒಂದು equal to zero, x is equal to ಒಂದು ಅಂತ ಬರ್ಕೋಬೇಕು. ಈಗ ಒಂದು ಬೆಲೆಯನ್ನು ಹಾಕಿ, ಆಗ ಇಲ್ಲಿ ಝೀರೋ ಗೊತ್ತದ, ಇದನ್ನು ಝೀರೋ ಅಂತ ಬರ್ಕೊಳ್ಳಿ. ಎಕ್ಸ್ the ಜಾಗದಲ್ಲಿ ಒಂದು, ಒಂದು ಸ್ಕ್ವಯರ್, ಇಲ್ಲಿ ಪಿ ಆಫ್ ಎಕ್ಸ್ ಅಂತ ಹೇಳಿದ್ರೆ ಇಲ್ಲಿ ಝೀರೋ ಅಂತ ತಗೊಳ್ಬೇಕಾಗಿರೋದು ಮಕ್ಕಳೇ. ಆಗ ಇಲ್ಲಿ ಝೀರೋ ಹಾಕೊಂಡಿದ್ದೀನಿ. ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ಪ್ಲಸ್ ಒಂದು plus k. Okay, zero equal to ಒಂದು ಸ್ಕ್ವಯರ್ ಅಂದರೆ ಒಂದು ಪ್ಲಸ್ ಒಂದು ಪ್ಲಸ್ ಕೆ. ಒಂದು ಪ್ಲಸ್ ಒಂದು ಎಷ್ಟಾಗುತ್ತೆ ಮಕ್ಕಳೇ? ಎರಡು plus k equal to zero. ಆಗ ಕೆ ಈಕ್ವಲ್ ಟು ಈ ಎರಡನ್ನ ಈಚೆ ತನ್ನಿ, ಆಗ ಏನಾಗುತ್ತೆ? ಮೈನಸ್ ಎರಡು. ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಏನಂತ ಅರ್ಥ? ಪ್ಲಸ್ ಎರಡು ಅಂತ ಅರ್ಥ. ಆಚೆಗೆ ಹೋದ ತಕ್ಷಣ ಅದೇನಾಗುತ್ತೆ? ಮೈನಸ್ ಎರಡು ಆಗುತ್ತೆ. ಈಗ ಎರಡನೇ ಪ್ರಾಬ್ಲಮ್ ಸೇಮ್, ಇದು ಸೇಮ್ ಮಕ್ಕಳೇ, ಎಕ್ಸ್ ಮೈನಸ್ ಒಂದು ಅದ ಅದೇ ಬೆಲೆ. ನೆಕ್ಸ್ಟ್ ಏನು ಕೇಳಿದ್ದಾರೆ ಅಂದರೆ ಎರಡು x square plus k x plus root ಎರಡು. ಎಕ್ಸ್ ಜಾಗಕ್ಕೆ ಎಷ್ಟು ಹಾಕ್ಬೇಕು ನಮ್ಗೆ ಗೊತ್ತಿದೆ, ಎಕ್ಸ್ is equal to ಒಂದು. ಈಗ ಎರಡು ಇಂಟು ಇಲ್ಲಿ ಝೀರೋ ಹಾಕೊಳ್ಳಿ, ಪಿ ಆಫ್ ಎಕ್ಸ್ ಅಂದರೆ zero. Okay, P of x ಇಲ್ಲಿ ಝೀರೋ ಅಂತ ತಗೊಳ್ಬೇಕು. ಎರಡು ಇಂಟು ಒಂದು ಸ್ಕ್ವಯರ್ ಪ್ಲಸ್ ಕೆ ಇಂಟು ಒಂದು ಪ್ಲಸ್ ರೂಟ್ ಎರಡು. ಈಗ ಎರಡು ಎರಡು ಒಂದು ಸ್ಕ್ವಯರ್ ಅಂತ ಹೇಳಿದ್ರೆ ನಮ್ಗೆ ಒಂದೇ ಬರುತ್ತೆ, plus k into k into ಒಂದು ಕೆ ಪ್ಲಸ್ ರೂಟ್ ಎರಡು. ಈಗ ಎರಡು ಪ್ಲಸ್ ಕೆ ಪ್ಲಸ್ ರೂಟ್ ಎರಡು ಈಕ್ವಲ್ ಟು ಸೊನ್ನೆ. ಇದು ನನಗೆ ಕೆ ಬೆಲೆ ಮಾತ್ರ ಬೇಕಾಗಿರೋದು, ಇದನ್ನು ಈಚೆಗೆ ತಗೊಬನ್ನಿ ಮಕ್ಕಳೇ. ಇದು ಮೈನಸ್ ಎರಡಾಗುತ್ತೆ, ಇದನ್ನು ಈಚೆ ತಂದಾಗ ಮೈನಸ್ ರೂಟ್ ಎರಡು ಈಕ್ವಲ್ ಟು ಕೆ. ಹೀಗೆ ಬರೆದ್ರೂ ಉತ್ತರ ಸರಿನೇ, ಅಥವಾ ನೀವು ಮೈನಸ್ಸನ್ನು ಹೊರಗೆ ತೆಗೆದು ಒಳಗೆ ಟೂ ಪ್ಲಸ್ ರೂಟ್ ಟೂ ಅಂತ ಬರೆದ್ರೂ ಕೆ ಈಕ್ವಲ್ ಟು ಸರಿದೆ. ಎರಡು ಥರ ಬರಿಬೋದು ಮಕ್ಕಳೇ.
ಇಲ್ಲಿ ನಾನು ಏನು ಮಾಡಿದ್ದೀನಿ, ಮೈನಸ್ ಚಿಹ್ನೆಯನ್ನು ಹೊರಗೆ ತೆಗ್ದೀನಿ. ಆಗ ಒಳಗೆ ಏನಾಗುತ್ತೆ, ಪ್ಲಸ್. ನೋಡಿ ಅದೇ ಬರುತ್ತೆ, ಮೈನಸ್ ಇಂಟು ಇಲ್ಲಿ ಪ್ಲಸ್ ಇರೋದು, minus into plus minus, minus into plus minus root two. ಅರ್ಥ ಆಯ್ತಲ್ವಾ? ಹೀಗೆ ಬೇಕಾದ್ರೂ ಬರಿಬೋದು, ಹೀಗೆ ಬೇಕಾದ್ರೂ ಬರಿಬೋದು, ಹೇಗೆ ಬರೆದ್ರು ಉತ್ತರ ಸರಿನೇ. Next one, P of x is equal to k x square minus root two into x plus one. ಎಷ್ಟು ಹಾಕಬೇಕು? ಒಂದನ್ನು ಹಾಕಬೇಕು. ಇಲ್ಲಿ ಒಂದು square minus root two into ಒಂದು ಪ್ಲಸ್ ಒಂದು. ಇಲ್ಲಿ ಏನು ಹಾಕೋಬೇಕು? P of x zero. Zero equal to ಒಂದನ್ನು ಎಷ್ಟು ಸಲ ಗುಣಿಸಿದ್ರು ನಮ್ಗೆ ಒಂದೇ ಬರೋದು, ಮೈನಸ್ ರೂಟ್ ಟು ಇಂಟು ಒಂದು ರೂಟ್ ಟು ಬರ್ತದೆ, ಪ್ಲಸ್ ಒಂದು. ಈಗ ಏನು ಮಾಡ್ತೀರಾ? K equal to minus root two ಇದ್ದಿದ್ದು ಈಚೆ ಬರುವಾಗ ಪ್ಲಸ್ ರೂಟ್ ಟು ಆಗುತ್ತೆ, ಪ್ಲಸ್ ಒಂದು ಈಚೆ ಬರುವಾಗ ಏನಾಗುತ್ತೆ? ಮೈನಸ್ ಒಂದಾಗುತ್ತೆ. ಇದು answer. Last one, P of x is equal to k x square minus three x plus k. ನೋಡಿ ಮಕ್ಕಳು, ಇಲ್ಲಿ ಎರಡು ಕೆ ಬಂದರೆ ಕನ್ಫ್ಯೂಸ್ ಆಗುವಂಥ ಏನು ಅವಶ್ಯಕತೆ ಇಲ್ಲ. ಇಲ್ಲಿ ಝೀರೋ ಹಾಕಿ ಕೆ ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕಬೇಕು? ಒಂದು ಸ್ಕ್ವಯರ್ ಮೈನಸ್ ಮೂರು ಇಂಟು ಒಂದು ಪ್ಲಸ್ ಕೆ ಅನ್ನು ಹಾಗೆ ಬರೀರಿ. ಈಗ equal to zero, k into ಒಂದು ಸ್ಕ್ವೇರ್ ಅಂದರೆ ಒಂದು ಬರ್ತದೆ, ಒಂದು ಕೆ ಅಂತ ಹೇಳಿದ್ರೆ ಒಂದು ಕೆ ಅಲ್ವಾ, ಮೈನಸ್ ಮೂರು ಪ್ಲಸ್ ಕೆ. ಕೆ ಕೆ ಒಂದು ಕೆ ಒಂದು ಕೆ ಎಷ್ಟಾಗುತ್ತೆ? ಎರಡು ಕೆ. ಈ ಮೈನಸ್ ಮೂರನ್ನು ಈಚೆ ತರೋಣ, ಆಗ ಏನಾಗುತ್ತೆ? ಪ್ಲಸ್ ಮೂರು, ಅಂದರೆ ಎರಡು ಕೆ ಈಕ್ವಲ್ ಟು ಮೂರಾಯಿತು ಮಕ್ಕಳೇ. ಕೆ ಈಕ್ವಲ್ ಟು ಮೂರು ಬೈ, ಇದನ್ನು ಕೆಳಗೆ ಬರಿಬೇಕಲ್ವಾ, ಆಗ ಕೆ ವ್ಯಾಲ್ಯೂ ಎಷ್ಟಾಯಿತು? ಮೂರು ಬೈ ಎರಡು. ಈಸಿ ಇದೆಯಲ್ವಾ? Next third and fourth fifth fourth and fifth main next ಕ್ಲಾಸಲ್ಲಿ ಮಾಡ್ತೀನಿ ಮಕ್ಕಳು.